ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ ಅಂತ ಸಿದ್ಧಿವಿನಾಯಕನನ್ನು ಮನದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇವತ್ತು ಒಂದು ಶುಭ ದಿನ, ಶ್ರೀ ಗಜಾನನ ಹುಟ್ಟಿದಂಥ ದಿನ. ಈ ದಿನ ನಾವು ಸ್ಯಮಂತಕೋಪಾಖ್ಯಾನ ಅಂತಕ್ಕಂಥ ಕಥೆಯನ್ನು ಶ್ರವಣ ಮನನ ಮಾಡೋಣ. ಪೂರ್ವಕಾಲದಲ್ಲಿ ದ್ವಾರಕೆಯು ದೇವನಗರ ಅಂತ ಪ್ರಸಿದ್ಧವಾಗಿತ್ತು. ಆ ಪಟ್ಟಣದಲ್ಲಿ ಐವತ್ತಾರು ಕೋಟಿ ಯಾದವರು ವಾಸವಾಗಿದ್ದರು. ಆ ಯಾದವರಲ್ಲಿ ಅತ್ಯಂತ ಪ್ರಸಿನ್ನ ಪ್ರಮುಖನಾದವನೆಂದರೆ ಉಗ್ರಸೇನ ಅಂತ. ಆ ಉಗ್ರಸೇನನಿಗೆ ಸತ್ರಾರ್ಜಿತ ಮತ್ತು ಪ್ರಸೇನ ಎಂಬ ಇಬ್ಬರು ಮಕ್ಕಳಿದ್ದರು. ಹಿರಿಯನಾದಂಥ ಸತ್ರಾರ್ಜಿತನು ಸೂರ್ಯನನ್ನು ಪ್ರಸನ್ನಿಸಿಕೊಳ್ಳಿಸುವ ಕುರಿತು ಅನೇಕ ದಿವಸಗಳ ಕಾಲ ಸಮುದ್ರ ತೀರದಲ್ಲಿ ಕುಳಿತು ತಪಸ್ಸನ್ನಾಚರಿಸಿದನು. ಅವನ ಭಕ್ತಿಗೆ ಮೆಚ್ಚಿದಂಥ ಸೂರ್ಯನು ಅವನಿಗೆ ತನ್ನಲ್ಲಿರ್ತಕ್ಕಂಥ ಸ್ಯಮಂತಕಮಣಿಯನ್ನು ಮೆಚ್ಚುಗೆಯಾಗಿ ಕೊಟ್ಟನು. ಸ್ಯಮಂತಕಮಣಿಯು ಅಸಾಮಾನ್ಯವಾದಂಥ ರತ್ನ. ಅದು ಪ್ರತಿದಿನ ಒಂದು ನೂರ ಅರವತ್ತು ತೊಲಿ ಬಂಗಾರವನ್ನು ಕೊಡುತ್ತಿತ್ತು ಹಾಗೂ ಅದನ್ನು ಧರಿಸಿದವನ ಪಾಪಗಳು ದಗ್ನವಾಗಿ ಹೋಗುತ್ತಿದ್ದವು. ಸೂರ್ಯನಿಂದ ದೊರೆತಂಥ ಈ ರತ್ನವನ್ನು ಕೊರಳಲ್ಲಿ ಹಾಕಿಕೊಂಡು ಒಂದು ದಿನ ಸತ್ರಾರ್ಜಿತನು ದ್ವಾರಕೆಗೆ ಬಂದನು. ಅವನಲ್ಲಿರ್ತಕ್ಕಂಥ ಈ ದಿವ್ಯ ರತ್ನವನ್ನು ಕಂಡ ಕೃಷ್ಣನು ಅದನ್ನು ತನಗೆ ಕೊಡಲು ಹೇಳಿದನು. ಆದರೆ ಸತ್ರಾರ್ಜಿತನು ತಾನು ಕಷ್ಟದಿಂದ ಪಡೆದಂಥ ರತ್ನವನ್ನು ಕೊಡಲು ಒಪ್ಪಲಿಲ್ಲ. ತನ್ನ ಮಂದಿರದಲ್ಲಿಟ್ಟುಕೊಂಡು ದಿನಾಲೂ ಪೂಜಿಸುತ್ತಿದ್ದನು. ಒಂದು ದಿನ ಸತ್ರಾರ್ಜಿತನ ಬಂಧು ಪ್ರಸೇನನು ಈ ರತ್ನವನ್ನು ಧರಿಸಿಕೊಂಡು ಬೇಟೆಯಾಡಲು ಅರಣ್ಯಕ್ಕೆ ಹೋದನು. ಮನದಣಿಯುವಂತೆ ಬೇಟೆಯಾಡಿದನು. ಕೊನೆಗೆ ಒಂದು ಸಿಂಹವು ಅವನನ್ನು ಎದುರಿಸಿತು. ಪ್ರಸೇನನು ಅದರೊಡನೆ ಬಹಳ ಕಾಲ ಹೋರಾಡಿದನು. ಕೊನೆಗೆ ಕೈ ಸಾಗದೆ ಆ ಮೃಗರಾಜನಿಂದ ಹತನಾಗಿ ನೆಲಕ್ಕೆ ಬಿದ್ದು ಬಿಟ್ಟನು. ಆಗ ಸಿಂಹವು ಅವನ ಕೊರಳಲ್ಲಿಯ ಶಮಂತಕಮಣಿಯ ಮಾಲೆಯನ್ನು ತನ್ನ ಬಾಯಲ್ಲಿ ಹಿಡಿದುಕೊಂಡು ತನ್ನ ಸ್ಥಾನಕ್ಕೆ ಹೊರಟಿತು. ಅಷ್ಟರಲ್ಲಿ ಜಾಂಬುವಂತನೆಂಬ ಕರಡಿಯು ಮಾರ್ಗ ಮಧ್ಯದಲ್ಲಿ ಆ ಸಿಂಹನಿಗೆ ಎದುರಾಯಿತು. ಎರಡೂ ಭಯಂಕರ ಕಾದಾಡಿದವು. ಸಿಂಹದ ಆಟವು ಜಾಂಬುವಂತನ ಮುಂದೆ ನಡೆಯಲಿಲ್ಲ. ಕಡೆಗೆ ಕರಡಿಯು ತನ್ನ ನಖದ ಹೊಡೆತದಿಂದ ಸಿಂಹವನ್ನು ಆ ಮಾರ್ಗದಲ್ಲಿ ಕೊಂದು ಹಾಕಿತು. ಅದು ಸಿಂಹದ ಬಾಯಲ್ಲಿರ್ತಕ್ಕಂಥ ರತ್ನಹಾರವನ್ನು ತೆಗೆದುಕೊಂಡು ತನ್ನ ಗವಿಯನ್ನು ಸೇರಿತು. ಅಲ್ಲಿ ಅದನ್ನು ತನ್ನ ಮಗುವಿನ ತೊಟ್ಟಿಲಕ್ಕೆ ತೂವು ಹಾಕಿತು. ಬೇಟೆಗೆ ಹೋದಂಥ ಪ್ರಸೇನನು ಮರಳಿ ಬಾರದ್ದರಿಂದ ಸತ್ರಾರ್ಜಿತನು ಬಹಳ ವಿಚಾರಕ್ಕೆ ಒಳಗಾದನು. ಶ್ರೀಕೃಷ್ಣನೇ ಮಣಿಯಾಸೆಯಿಂದ ಅವನು ಅವನನ್ನು ಕೊಂದು ರತ್ನವನ್ನು ಅಪಹರಿಸಿರಬೇಕೆಂದು ತಿಳಿದನು. ಜನರಲ್ಲಿ ತರ್ಕ ವಿತರ್ಕಗಳು ಇದೇ ರೀತಿ ನಡೆದವು. ಈ ಸುದ್ದಿಯು ಕೃಷ್ಣನ ಕಿವಿಗೆ ತಾಕಿತು. ತನ್ನ ಮೇಲೆ ಪ್ರಸೇನನ ವಧೆಯು ಆರೋಪ ಒದಗಿಸಿದ್ದಕ್ಕಾಗಿ ಅವನು ತುಂಬಾ ವ್ಯಥೆಪಟ್ಟನು. ಅಪವಾದ ನಿವಾರಣೆ ಮಾಡಿಕೊಳ್ಳುವುದಕ್ಕಾಗಿ ಮರುದಿನ ಆತ ತನ್ನ ಕೆಲ ಜನ ಸೈನಿಕರೊಂದಿಗೆ ಪ್ರಸೇನನನ್ನು ಶೋಧಿಸಲು ಹೊರಟನು. ಅರಣ್ಯದಲ್ಲಿ ಎಲ್ಲರೂ ಅತ್ತಿತ್ತ ಹುಡುಕಾಡಿದರು. ಕಡೆಗೆ ಒಂದೆಡೆಯಲ್ಲಿ ಸಿಂಹದ ನಖದ ಹೊಡೆತದಿಂದ ಸತ್ತು ಬಿದ್ದ ಪ್ರಸೇನನನ್ನು ನೋಡಿ ಚಕಿತಗೊಂಡನು. ಪ್ರಸೇನನ ಕೊರಳಲ್ಲಿ ರತ್ನಹಾರವಿರಲಿಲ್ಲ.
ರತ್ನಹಾರ ಸಲುವಾಗಿ ಶೋಧ ಸಂಶೋಧನೆ ಆರಂಭವಾಯಿತು. ಸಿಂಹವೇ ರತ್ನಹಾರವನ್ನು ಒಯ್ದಿರಬೇಕೆಂದು ಕೃಷ್ಣನು ಸಿಂಹದ ಹೆಜ್ಜೆ ಗುರುತಿಸುತ್ತಾ ಕೆಲ ದೂರ ಹೋದನು. ಕೆಲ ದೂರದಲ್ಲಿ ಕರಡಿಯ ಹೊಡೆತದಿಂದ ಸಿಂಹವು ಸತ್ತು ಬಿದ್ದುದನ್ನು ನೋಡಿದನು. ಅದರ ಜೊತೆಯಲ್ಲಿಯೂ ರತ್ನಹಾರವಿರಲಿಲ್ಲ. ಆದ್ದರಿಂದ ಕರಡಿಯ ಹೆಜ್ಜೆಯನ್ನು ಗುರುತಿಸುತ್ತಾ ಮುಂದೆ ಮುಂದೆ ಸಾಗಿದನು. ಆ ಮಾರ್ಗವು ನೇರವಾಗಿ ಒಂದು ಗವಿಯ ಬಾಗಿಲಿಗೆ ಬಂದು ನಿಂತಿತು. ಈ ಭೀಕರ ಗವಿಯನ್ನು ಸೇರಲು ಜೊತೆಯವರೆಲ್ಲರೂ ಹೆದರಿದರು. ಕೃಷ್ಣನೊಬ್ಬನೇ ಆ ಗವಿಯನ್ನು ಹೊಕ್ಕನು. ನೆಟ್ಟಗೆ ಜಾಂಬುವಂತನು ಮಲಗ ಮಲಗಿದ್ದಲ್ಲಿಗೆ ಬಂದನು. ಅಲ್ಲಿ ಅವನ ಮಗನ ತೊಟ್ಟಿಲಕ್ಕೆ ಕಟ್ಟಿದಂತಹ ಶಮಂತಕವನ್ನು ಹಾಗೂ ತೊಟ್ಟಿಲ ತೂಗುವ ಜಾಂಬವತಿಯನ್ನು ಕಂಡನು. ಕೂಡಲೇ ಶ್ರೀಕೃಷ್ಣನು ತನ್ನ ಶಂಖವನ್ನು ಊದಿ ಜಾಂಬುವಂತನನ್ನು ಎಚ್ಚರಿಸಿದನು. ಆರ್ಭಟಿಸುತ್ತಾ ಜಾಂಬುವಂತನು ಎದ್ದನು. ಅವರಿಬ್ಬರಲ್ಲಿ ಮಲ್ಲಯುದ್ಧ ಆರಂಭವಾಯಿತು. ಒಂದು ವಾರವಾಗುತ್ತಾ ಬಂದರೂ ಶ್ರೀಕೃಷ್ಣನು ಗವಿಯ ಬಂದ ಹೊರಬಾರದ್ದನ್ನು ನೋಡಿ ಅವನ ಜೊತೆಯವರು ದ್ವಾರಕೆಗೆ ಹೋಗಿ ತಿಳಿಸಿದರು ಹಾಗೂ ಪ್ರಸೇನನ ಮರಣವಾರ್ತೆಯನ್ನು ಹೇಳಿದರು. ಸತ್ರಾರ್ಜಿತನು ಬಂಧುವಿನ ನಿಧನದ ಉತ್ತರ ಕ್ರಿಯೆಗಳನ್ನು ಮಾಡಿದನು. ಶ್ರೀಕೃಷ್ಣನು ಮರಳಿ ಬಾರದ್ದರಿಂದ ದ್ವಾರಕಾ ನಗರವೇ ಶೋಕಸಾಗರದಲ್ಲಿ ಮುಳುಗಿತು. ರುಕ್ಮಿಣಿಗೆ ಬಹಳ ಕಳವಳವಾಯಿತು. ಇದೇ ವೇಳೆಗೆ ನಾರದರು ದ್ವಾರಕೆಗೆ ಬಂದರು. ರುಕ್ಮಿಣಿ ದೇವಿಯು ಅವರನ್ನು ಕರೆಯಿಸಿ ಶ್ರೀಕೃಷ್ಣನು ಮರಳಿ ಬಾರದಿರುವುದನ್ನು ತಿಳಿಸಿದಳು. ಆಗ ನಾರದರು, ಓ ಮಾತೆ, ಶ್ರೀಕೃಷ್ಣನು ಭಾದ್ರಪದ ಶುಕ್ಲ ಚತುರ್ಥಿಯ ದಿನದಂದು ರಾತ್ರಿ ನೀರನ್ನು ಕುಡಿಯುತ್ತಿದ್ದಾಗ ಆ ಪಾತ್ರೆಯ ನೀರಿನಲ್ಲಿ ಚಂದ್ರನನ್ನು ಕಂಡನು. ಅದರಿಂದ ಈ ಮಿಥ್ಯಾರೋಪಕ್ಕೆ ಸಿಕ್ಕಿಕೊಂಡಿದ್ದಾನೆ. ನೀನು ಇಪ್ಪತ್ತೊಂದು ದಿನಗಳವರೆಗೆ ಗಣಪತಿಯನ್ನು ಪೂಜೆ ಮಾಡಿದರೆ ಶ್ರೀಕೃಷ್ಣನು ಮರಳಿ ಬರುವನು ಎಂದು ಹೇಳಿದರು. ರುಕ್ಮಿಣಿಯು ಗಣಪತಿಯ ಪೂಜೆಯನ್ನು ನಾರದರು ಹೇಳಿದಂತೆ ಆರಂಭಿಸಿದಳು. ಇತ್ತ ಒಂದೇ ಸಮನೆ ಶ್ರೀಕೃಷ್ಣ ಜಾಂಬುವಂತನ ನಡುವೆ ಇಪ್ಪತ್ತೆಂಟು ದಿನಗಳವರೆಗೆ ಹೋರಾಟ ನಡೆಯಿತು. ಕಡೆಗೆ ಜಾಂಬುವಂತನು ಸೋತು ಬಿದ್ದನು. ಕೃಷ್ಣನು ಅವನ ಎದೆಯ ಮೇಲೆ ಕುಳಿತು ಅವನನ್ನು ಕೊಲ್ಲುವ ಹವಣಿಕೆಯಲ್ಲಿರುವಾಗ ಜಾಂಬುವಂತನಿಗೆ ಶ್ರೀರಾಮಚಂದ್ರನ ನೆನಪಾಯಿತು. ಕಣ್ಣು ತೆರೆದು ನೋಡುವಷ್ಟರಲ್ಲಿ ಸಾಕ್ಷಾತ್ ಶ್ರೀರಾಮಚಂದ್ರನೇ ಕಣ್ತುಂಬ ಕಂಡನು. ಕೈ ಮುಗಿದನು. ಮತ್ತೆ ನೋಡುವಷ್ಟರಲ್ಲಿ ಶ್ರೀಕೃಷ್ಣನು. ಹಾಗಾಗಿ ಜಾಂಬುವಂತನು ರಾಮಕೃಷ್ಣ ಅಭಿನ್ನತೆಯನ್ನು ದೃಢವಾಗಿ ತಿಳಿದನು. ಆಗ ಶ್ರೀಕೃಷ್ಣನು, ಜಾಂಬವಂತ, ರಾಮಾವತಾರದಲ್ಲಿ ನೀನು ನನ್ನ ಸಂಗಡ ಒಂದು ಸಲ ಮದ್ ಮಲ್ಲ ಯುದ್ಧವನ್ನು ಆಡುವಂತೆ ಬಯಕೆ ಆಗಿದೆ ಎಂದು ಹೇಳಿದಿ. ಅದಕ್ಕೆ ನಾನು ಮುಂದಿನ ಕೃಷ್ಣಾವತಾರದಲ್ಲಿ ಸ್ಯಮಂತಕ ಮಣಿಯ ಸಲುವಾಗಿ ನಿನ್ನ ಸಂಗಡ ಮಲ್ಲಯುದ್ಧ ಮಾಡಿ ನಿನ್ನ ಬಯಕೆಯನ್ನು ಈಡೇರಿಸುವೆನೆಂದು ಹೇಳಿದ್ದು ನೆನಪಿದೆಯೇ ಎಂದು ಕೇಳಿದಾಗ ಜಾಂಬುವಂತನು ತನ್ನ ಇಚ್ಛೆಯು ಸಫಲವಾಯಿತೆಂದು ಹೇಳಿ ಕೃಷ್ಣನ ಪಾದಕ್ಕೆರಗಿದನು. ಹಾಗೂ ಕೃಷ್ಣನಿಗೆ ಜಾಂಬುವತಿಯನ್ನು ಅಲ್ಲಿಯೇ ಲಗ್ನ ಮಾಡಿಕೊಟ್ಟನು ಮತ್ತು ತನ್ನ ಸಂಪಾದನೆಯ ಶಮಂತಕವನ್ನು ತನ್ನ ಅಳಿಯನಿಗೆ ಕೊಟ್ಟನು.
ದ್ವಾರಕೆಯನ್ನು ಬಿಟ್ಟು ಹೋಗಿ ನಾಲ್ಕು ವಾರಗಳ ಮೇಲೆ ಶ್ರೀಕೃಷ್ಣನು ಜಾಂಬುವತಿಯನ್ನು ಕರೆದುಕೊಂಡು ಸ್ಯಮಂತಕ ಮಣಿ ಸಹಿತವಾಗಿ ದ್ವಾರಕೆಗೆ ಬಂದನು. ಎಲ್ಲರಿಗೂ ಆನಂದ ಐಶ್ವರ್ಯಗಳಾದವು. ಮರುದಿನ ಸತ್ರಾರ್ಜಿತನು ಮೊದಲಾಗಿ ಎಲ್ಲರನ್ನೂ ಸಭೆ ಕೂಡಿಸಿ ಶ್ರೀಕೃಷ್ಣನು ಸ್ಯಮಂತಕ ಮಣಿಯಿಂದ ಜರುಗಿದ ಘಟನೆಗಳನ್ನೆಲ್ಲ ವಿವರಿಸಿ ತಾನು ಅಪರಾಧಿಯಲ್ಲವೆಂದು ಸಿದ್ಧಪಡಿಸಿ ಸತ್ರಾರ್ಜಿತನಿಗೆ ಆ ರತ್ನವನ್ನು ನೀಡಿದನು. ಸತ್ರಾರ್ಜಿತನು ಶ್ರೀಕೃಷ್ಣನ ಮೇಲೆ ಮಾಡಿದ ಮಿಥ್ಯಾರೋಪಕ್ಕಾಗಿ ವ್ಯಥೆಪಟ್ಟನು. ತನ್ನ ಮಗಳಾದ ಸತ್ಯಭಾಮೆಯನ್ನು ಶ್ರೀಕೃಷ್ಣನಿಗೆ ಧಾರೆ ಎರೆದುಕೊಟ್ಟನು. ಈ ಲಗ್ನ ಸಮಾರಂಭದಲ್ಲಿ ನಾರದರು ಉಪಸ್ಥಿತರಿದ್ದರು. ಎಲ್ಲರೂ ಕಾರ್ಯಕ್ರಮ ಮುಗಿದ ನಂತರ ಶ್ರೀಕೃಷ್ಣನು ನಾರದರನ್ನು ಕುರಿತು, ಮಹರ್ಷಿಗಳೇ, ನನಗೆ ನಿ ಮಿಥ್ಯಾರೋಪ ಬರಲು ಕಾರಣವೇನು ಎಂದು ಕೇಳಿದನು. ದೇವ, ನೀನು ಭಾದ್ರಪದ ಮಾಸದ ಶುಕ್ರ ಚತುರ್ಥಿಯ ದಿನ ಚಂದ್ರ ದರ್ಶನ ಹೊಂದಿರುವಿ. ಅಂದಿನಿಂದಲೇ ನಿನಗೆ ಮಿಥ್ಯಾರೋಪವು ಒದಗಿತು ಎಂದು ಹೇಳಲು, ಆಗ ಶ್ರೀಕೃಷ್ಣನು ನಾರದನನ್ನು ಕುರಿತು, ನಾರದರೇ, ನಾನು ಅಂದ್ರ ಚಂದ್ರ ದರ್ಶನ ಪಡೆದುದು ನಿಜ, ಆದರೆ ಆ ಚಂದ್ರನನ್ನು ಪ್ರತ್ಯಕ್ಷವಾಗಿ ಕಾಣಲಿಲ್ಲ. ನೀರಿನಲ್ಲಿ ಮಾತ್ರ ಚಂದ್ರನ ಪ್ರತಿಬಿಂಬವನ್ನು ಕಂಡೆನು. ಇಷ್ಟರಿಂದಲೇ ನನಗೆ ಇಂಥ ಮಹತ್ತಮ ಅಪವಾದ ಬರಬೇಕೇ? ಅದೇನೇ ಇರಲಿ, ಈ ದಿನ ಚಂದ್ರನನ್ನು ಏಕೆ ನೋಡಬಾರದು ಎಂಬುದನ್ನು ಹೇಳಬೇಕು ಎನ್ನಲು ನಾರದರು ಹಿಂದೆ ನಡೆದ ಒಂದು ಕಥೆಯನ್ನು ಹೀಗೆ ಹೇಳಿದರು. ಒಂದು ಸಲ ಬ್ರಹ್ಮನು ಗಣಪತಿಯನ ಸ್ತುತಿಯನ್ನು ಮಾಡಿದನು. ಆಗ ಅದಕ್ಕೆ ಮೆಚ್ಚಿದಂಥ ಗಣಪತಿಯು, ಬ್ರಹ್ಮದೇವ, ನಿನ್ನ ಸದ್ಭಕ್ತಿಗೆ ನಾನು ಸಂತುಷ್ಟನಾಗಿರುವೆನು. ನಿನ್ನ ಮನಸ್ಸಿನ ಬಯಕೆಗಳೇನಾದರೂ ಇದ್ದರೆ ಕೇಳಿಕೊಳ್ಳು ಎನ್ನಲು ಬ್ರಹ್ಮನು ತನ್ನ ಕ್ರಿಯೆಯಾದಂಥ ಸೃಷ್ಟಿ ಉತ್ಪಾದನೆಯ ಕಾರ್ಯದಲ್ಲಿ ಏನೊಂದೂ ವಿಘ್ನಗಳಾಗಬಾರದೆಂದು ಬೇಡಿಕೊಳ್ಳಲು ಗಣಪತಿಯು ತಥಾಸ್ತು ಎಂದನು. ಅವನಲ್ಲಿ ಯಥೇಚ್ಛವಾಗಿ ಭೋಜನವನ್ನು ಸ್ವೀಕರಿಸಿ ಹಾಗೂ ತನ್ನ ಕೈಯಲ್ಲಿ ಮೋದಕವನ್ನು ತೆಗೆದುಕೊಂಡು ಸತ್ಯಲೋಕದಿಂದ ಗಗನ ಮಾರ್ಗವಾಗಿ ಇಲಿಯನ್ನೇರಿ ಸಾವಕಾಶ ಲೋ ಸಾಗುತ್ತಾ ಚಂದ್ರಲೋಕದ ಸನಿಹಕ್ಕೆ ಗಣಪತಿಯು ಬಂದನು. ಬರುತ್ತಾ ಮಾರ್ಗ ಮಧ್ಯದಲ್ಲಿ ಅವನನ್ನು ಹೊತ್ತಂಥ ಇಲಿಯು ಮುಗ್ಗರಿಸಲು ತನ್ನ ಮೈಭಾರದಿಂದ ಅಸಹನೀಯವಾದ ಗಣಪತಿಯು ಕೆಳಗುರುಳಿದನು. ಅದನ್ನು ಕಂಡು ತಾನು ಚೆಲುವನೆಂಬ ಮುದದಿಂದ ಮೆರೆದ ಚಂದ್ರನು ಅಪಹಾಸ್ಯ ಮಾಡಿ ನಕ್ಕನು. ಗಣಪತಿಯು ಸಾವರಿಸಿಕೊಳ್ಳುತ್ತಾ ಮೇಲೆದ್ದು ನಗುತ್ತ ಚಂದ್ರನನ್ನು ಕಂಡನು. ಆಗವನು ಕಣ್ಣು ಕೆಂಪಗಾಯಿತು. ಸಿಟ್ಟಿನಿಂದ, ಎಲೈ ನೀಚ ಚಂದ್ರ, ನಾನು ಚಲು ನಾನು ಚೆಲುವನೆಂಬ ಅಹಂಕಾರದಿಂದ ನಗುವಿಯಲ್ಲವೇ? ಸೊಕ್ಕಿನ ಫಲವಾಗಿ ಇಂದಿನಿಂದ ನಿನ್ನನ್ನು ಯಾರೂ ನೋಡದಿರಲಿ ಎಂದು ಶಾಪ ಕೊಟ್ಟನು. ಕೂಡಲೇ ಶಾಪಿತ ಚಂದ್ರನು ತನ್ನ ತಿಳಿಗೇಡಿತನಕ್ಕೆ ಮನದಲ್ಲಿಯೇ ಮರುಗುತ್ತಾ ಜಗತ್ತಿಗೆ ಮುಖ ತೋರದೆ ಜಲದಲ್ಲಿ ಮುಳುಗಿ ಕುಳಿತನು. ಇತ್ತ ಚಂದ್ರನೇ ಕಣ್ಮರೆಯಾದುದರಿಂದ ಎಲ್ಲವೂ ದೊ ಎಲ್ಲ ಕಡೆಯೂ ದೊಡ್ಡ ಹಾಹಾಕಾರ ಎದ್ದಿತು. ಬಳಿಕ ದೇವತೆಗಳೆಲ್ಲರೂ ಕೂಡಿ ಬೃಹಸ್ಪತ್ಯಾಚಾರ್ಯರನ್ನು ಚಂದ್ರನಿದ್ದಲ್ಲಿಗೆ ಕಳಿಸಿದರು. ಆ ದೇವಗುರು ಚಂದ್ರನನ್ನು ಕೊಂಡು ಬ್ರಹ್ಮದೇವನು ಹೇಳಿದ ಸಂಕಷ್ಟನಾಶಕ ಕ್ರಿಯೆಗಳನ್ನು ಅವನಿಂದ ಮಾಡಿಸಿದನು.
ಇದರಿಂದ ಸಂತುಷ್ಟನಾದ ಚ ಗಣರಾಜನು ಚಂದ್ರನಿದ್ದ ಜಲದಲ್ಲಿ ಪಕ್ ಪ್ರಕಟನಾದನು. ಅವನನ್ನು ಕ್ಷಮಿಸಿದನು. ಶಾಪದಿಂದ ಮುಕ್ತನಾಗಿ ಮಾಡಿ ತ ಅದರಲ್ಲೂ ಸ್ವಲ್ಪ ಅಲ್ಪಾಂಶವನ್ನಿರಿಸಿದನು. ಅದೆಂದರೆ ಭಾದ್ರಪದ ಶುಕ್ಲ ಚತುರ್ಥಿಯಲ್ಲಿ ಚಂದ್ರನ ದರ್ಶನ ಪಡೆದವರಿಗೆ ಮಿಥ್ಯಾರೋಪವಾದಗಳು ಪ್ರಾಪ್ತವಾಗಲಿ ಎಂದು ನುಡಿದನು. ಚಂದ್ರನು ಹರ್ಷಗೊಂಡು ಗಣಪತಿಯ ಸ್ತುತಿ ಮಾಡಿದನು ಎಂದು ನಾರದರು ಕೃಷ್ಣನಿಗೆ ಹೇಳಿದರು. ನಾರದರು, ಕೃಷ್ಣ, ನೀನು ಈ ವ್ರತವನ್ನು ಕೈಗೊಳ್ಳು, ಇದರಿಂದ ನಿನಗೆ ಸಿದ್ಧಿಯು ಪ್ರಾಪ್ತವಾಗುವುದು ಹಾಗೂ ಮಿಥ್ಯಾಪವಾದದಿಂದ ಮುಕ್ತವಾಗುವಿ ಎನ್ನಲು ಕೃಷ್ಣನು ವಿಶ್ವಾಸದಿಂದ ಆ ವ್ರತವನ್ನು ಆಚರಿಸಿ ಮಿಥ್ಯಾಪವಾದದಿಂದ ದೂರಾದನು. ಆಗ ಗಣಪತಿಯು ಪ್ರಸನ್ನನಾಗಿ ಕೃಷ್ಣನಿಗೆ, ಎಲೆ ಕೃಷ್ಣ, ಈ ಭಾದ್ರಪದ ಶುಕ್ಲ ಚತುರ್ಥಿಯ ದಿವಸ ಅಪ್ಪಿತಪ್ಪಿ ಚಂದ್ರ ದರ್ಶನವಾದರೆ ಅದರ ದೋಷ ನಿವಾರಣೆಗಾಗಿ ಈ ನಿನ್ನ ಸ್ಯಮಂತಕ ಮಣಿಯ ಕಥೆಯನ್ನು ಶ್ರವಣ ಮನನ ಮಾಡಿದರೆ ಮಿಥ್ಯಾರೋಪದಿಂದ ದೂರಾಗುವುದು ಎಂದು ತಿಳಿಸಿ ಅದೃಶ್ಯನಾದನು ಎಂದು ನಂದಿಕೇಶ್ವರರು ಸನತ್ಕುಮಾರನಿಗೆ ಹೇಳಿದರು. ಇತಿ ಸ್ಕಂದ ಪುರಾಣೆ ನಂದಿಕೇಶ್ವರ ಸನತ್ಕುಮಾರ ಸಂವಾದೇ ಶಮಂತಕೋಪಾಖ್ಯಾನ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.